ತುಳಸಿಗೇರಿ ಹನುಮಪ್ಪಗ ಹರಕೆ ಹೊತ್ತ ಗೆಳೆಯ ಬಾರೇನೆ ನಿನಗಾಗಿ ನಾವಪ್ಪತ್ತ ಬರಲಿಲ್ಲ ಕೋಳಿ ನನ್ನ ಕೂಡು ಹೊತ್ತ ಮನಸ ಕೇಳಿದ ಹೇಳಿನ ನೀಗಿ ಹೋದ ಹಳ್ಳ ಕಡದಂಗಾತ ಮಾಸಿದ ಪ್ರೀತಿ ಈಗ ಎಲ್ಲಿ ಹೋತ, ನನ್ನ ಮನಸ್ಸಿಗೆ ಪ್ರೀತಿ ಈಗ ಎಲ್ಲಿ ಹೋತ. ಮುಂದ್ ನೋಡ್ ಬರ್ರಿ, ಹಿಂದೆ ಏನು ನೋಡ್ತೀರೋ, ಮುಂದ್ ಬರ್ರಿ. ಏನ ಹೊಡೆಯ.
ಐತೆ ಅಂತ ಹೆಂಗ ಹೇಳಬೇಕ, ಗಟ್ಟಿಯಾಗಿ ನಿಲ್ಲಲಿಲ್ಲ.
ನಿನ್ನ ಒಂದು ಕೇಳಲಿಲ್ಲ, ನಿನ್ನ ಲೆಕ್ಕ ಪತ್ರ ಬರೆದು ನನ್ನ ಎದೆಯ ಸುಟ್ಟಿತಲ್ಲ, ಮಾತೆಲ್ಲ ಮರೆಯಿತಲ್ಲ, ಈಗ ಏನು ಉಳಿಯಲಿಲ್ಲ. ಲಾ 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 ಲಾ.
ಛೇ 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 ಛೇ, ಆಗ್ಬಾರ್ದ್ರಿಪ್ಪ. ಏಳೇಳು ಜನಮಕ್ಕೂ ಗ್ರಾಮ ಪಂಚಾಯತಿ ಮೆಂಬರ ಏಳೇಳು ಜನಮಕ್ಕೂ ಆಗ್ಬಾರ್ದು ಅಲ್ರಿ. ಜಾತ್ರೆ ಬಂತಂದ್ರ ಸಾಕು, ಕಬಡ್ಡಿ ಪಟ್ಟಿತ್ತ, ಕುಸ್ತಿ ಪಟ್ಟಿತ್ತ, ಟಗರಿನ ಕಾಳಗದ ಪಟ್ಟಿತ್ತ, ಪಟ್ಟಿ ಕೊಟ್ಟು ಕೊಟ್ಟು ನಿಂಗಪ್ಪನ ಹಾಕೊಳಕ್ ಚಡ್ಡಿ ಇರ್ಲಾರ್ದಂಗಾಗೈತಿ. ಇದ್ರು ಇರಲ್ಲಕ್ಕ ಅಲ್ರಿ. ಬಡವರಿಗೆ ಮಣಿ ಹಾಕ್ಸಿಸಿದ್ರು ಬೈತಾರ, ಹಾಕಿಸ್ಲಿಕ್ಕಂದ್ರು ಬೈತಾರ. ಇನ್ನ ಓಣಿ ಓಣಿಗೆ ಸಿಸಿ ರಸ್ತಾ ಮಾಡಿಸಿದ್ರು ಬೈತಾರ, ಮಾಡಿಸ್ಲಿಕ್ಕಂದ್ರು ಬೈತಾರ. ಮನಿಗೆ ಕುಡಿಯಾಕಿನ ನೀರಿನ ನೆಳ ಕೊಡಿಸಿದ್ರು ಬೈತಾರ, ಕೊಡಿಸ್ಲಿಕ್ಕಂದ್ರು ಬೈತಾರ. ಪಂಚಾಯತಿ ಕಟ್ಟಿ ಏರಿ ಇನ್ನೂ 3 ತಿಂಗಳಾಗಿಲ್ಲ ರಮೇಶಣ್ಣ, 50,000 ಹೋದು. ಈ ಒಳ ಹೊಡ್ತ ಯಾರಿಗೆ ಹೇಳುನ? ಇದ್ರು ಇರಲಕ್ಕ ಈ ಊರಾಗ ಮೆಂಬರ್ ಅನ್ನೋದು ಒಂದ್ ದೊಡ್ಡ ಹವಾ ಐತಿ, ಅದ ಹವಾ ಮೇಂಟೈನ್ ಮಾಡ್ಕೊಂತ ಹೋದ್ರಾತು.
ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ ಗೆಳತಿ, ಬರಬೇಕ ಬರತಿ ಗೆಳತಿ, ಬರಬೇಕ ಬರಬೇಕ ಜಾತ್ರೆಗೆ ಬರಬೇಕ, ಗೆಳತಿ ಬರಬೇಕ ಬರಬೇಕ ಜಾತ್ರೆಗೆ ಬರಬೇಕ. ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ, ನಮ್ಮೂರ ಜಾತ್ರೆ ದಿನ ನಿನ್ನ ದಾರಿ ಕಾಯ್ತೇನ ಗೆಳತಿ, ಬರಬೇಕ ಬರತಿ ಗೆಳತಿ ಬರಬೇಕ ಬರಬೇಕ ಜಾತ್ರೆಗೆ ಬರಬೇಕ, ಜಾತ್ರೆಗೆ ಬರಬೇಕ, ಗೆಳತಿ ಬರಬೇಕ ಬರಬೇಕ ಜಾತ್ರೆಗೆ ಬರಬೇಕ, ಗೆಳತಿ ಬರಬೇಕ ಬರಬೇಕ ಜಾತ್ರೆಗೆ ಬರಬೇಕ.
ನಡುವೂರಾಗ
ಏನಾಯ್ತು?
ಕಡದರ.
ಕಡಲಿ
ಆಹಾ,
ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ
ಏನಂತ?
ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಳೆದ ಈ ಜಾತಿ
ಎಲ್ಲೈತಿ?
ನಮ್ಗ ಎದೆಯಾಗಿ ನಿಂತೈತಿ.
ಹೌದೌದು ಹೌದು.
ನಡುವೂರಾಗ ಕರೆದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಮ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಮ ಎದೆಯಾಗಿ ನಿಂತೈತಿ. ನಡುವೂರಾಗ ಕರೆದರ ಕಡಲಿ
ಉತ್ತರ ಜಾತಿ ಮಗಲ್ಲ, ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ಗೆಳತಿ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಹೊತ್ತಾಗಿ ನಿಂತೀನಿ ನಾಯಿಂದ. ಏನಕ್ಕೈತಿ ಆಗಲಿ ಹುಡುಗಿ ನಿನ್ನ ಸಂಬಂಧ, ಏನಕ್ಕೈತಿ ಆಗಲಿ ಹುಡುಗಿ ನಿನ್ನ ಸಂಬಂಧ.
ಲವ್ ಆತು,
ಮತ್ತೇನಾತು?
ಲಪಡಾತು,
ಮತ್ತೇನಾತು?
ಮಣ್ಣಿ ಯಾವ್ದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತ. ಲವ್ ಆತ ಲಪಡಾತ ಮಣ್ಣಿ ಯಾವ್ದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತ. ನಾ ಅಲ್ಲಿ ನೀ ಇಲ್ಲಿ ಮರಗೂದಾತ ಮನದಲ್ಲಿ, ನಾವಾಡಿದ ಜಾಗ ಈ ಖಾಲಿ. ಲವ್ವಾತ ಲಪಡಾತ ಮನ್ನಿಯವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು.
ತುಳಸಿಗೇರಿ ನನ್ನೂರ,
ಓ,
ನಂಬಲಿಲ್ಲ ಹುಡುಗ್ಯಾರ.
ಒಬ್ಬರನ್ನ ಲವ್ ಮಾಡಿದ್ರ ನಂಬ್ತಾರ, ಅವ್ರ ಗೆಳತಿಯರಿಗೆ ಕಾಳು ಹಾಕಿದ್ರ ಯಾರು ನಂಬಬೇಕು ನಿಮ್ಮ?
ನಾ ಬಾಲ ಹಚ್ಕೊಂಡಾಕಿ ಆಗೆಳಂದ್ರ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆಗೆಳಂದ್ರ ಬಲು ದೂರ. ತುಳಸಿಗೇರಿ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ತುಳಸಿಗಿರಿ ನನ್ನೂರ, ನಿನ್ನ ಹುಡುಗ್ಯಾರ ನಾ ಬಾಳ ಹಚ್ಕೊಂಡಾಕಿ ಆಗಲಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆಗಲಲ್ಲ ಬಲು ದೂರ. ತುಳಸಿಗಿರಿ ನನ್ನೂರ ನಿನ್ನ ಹುಡುಗ್ಯಾರ, ತುಳಸಿಗಿರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆಗಲಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆಗಲಲ್ಲ ಬಲು ದೂರ, ಆಗಲಲ್ಲ ಬಲು ದೂರ, ಆಗಲಲ್ಲ ಬಲು ದೂರ.
ಹೊಡೆ ಹೊಡೆ. ಹೌದಾ? ತುಳಸಿಗೇರಿ ಹನುಮಪ್ಪಗ ಹರಕೆ ಹೊತ್ತ ಗೆಳೆಯ ಬಾರೇನೆ ನಿನಗಾಗಿ ನಾವಪ್ಪತ್ತ, ಬರಲಿಲ್ಲ ಕೋಣಿ ನನ್ನ ಕೂಡು ಹೊತ್ತ, ಮನಸ ಕೇಳಿದ ಹೇಳಿನ ನೀಗಿ ಹೋದ, ಹಳ್ಳ ಕಡದಂಗಾತ ಮಾಸಿದ ಪ್ರೀತಿ ಈಗ ಎಲ್ಲಿ ಹೋತ, ನನ್ನ ಮನಸ್ಸಿಗೆ ಪ್ರೀತಿ ಈಗ ಎಲ್ಲಿ ಹೋತ. ಮುರಿತೋ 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 ಮುರಿತೋ.
ಏನ
ಏ ಪಡ್ಪರಿ ಪಿಕ ಅಂತವನ, ಯಾಕ ಹಾದಿಲ್ ಹೋಗೋ ಹೆಣ್ಣ ಕಣ್ಣಿಗೆ ಕಾಣ್ಲಿಲ್ಲೇನೋ ನಿನಗ?
ನೀ ಯಾವಳ ಬುಟ್ಟಿ ಹೊತ್ತು ಬಂದ್ ಬಟ್ಟಲ್ ಮಾರಿ ಹೆಂಗ್ಸ ಯಾಕಿ ಬಿಳಿ ಅಂಗಿ ಹಾಕೊಂಡ್ ಸರ್ದಾರ್ ನಿನ್ ಕಣ್ಣಾಗ ಕಾಣೋದಿಲ್ಲಣ?
ಅಬ್ಬಬ್ಬ, ಕಾದಿ ತೊಟ್ಟ ಹಾದಿ ಹಿಡು ಗಂಡ ಮಗನ, ಈ ಊರ್ ಮೆಂಬರ್ ಅಂತ ಏನ್ ದೊಡ್ಡ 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 ಮಾತಾಡಕತ್ತಿಯಲ್ಲ.
ಮತ್ತೆ ನಿನ್ ಕಣ್ಣಾಗೇನ್ ಅಡಿಗೆ ಮಾಡು ಬಟ್ಟನ್ ಗತೆ ಕಾಣಕತ್ ನನ್ನ? ಈ ಊರ ಮೆಂಬರ್ ಅಷ್ಟ ಅಲ್ಲ, ಮುಂದ್ ಬರೋ ಅಧ್ಯಕ್ಷನು ನಾನ ಆಗವದನ.
ಏ ಹುಡುಗ, ನಾ ಯಾರು ಗೊತ್ತತ್ತಿಲ್ಲ, ಈ ಊರಾಗ ಪಂಚಾಯತಿ ಅಧ್ಯಕ್ಷನ್ ಮಗಳದೀನು.
ನೀ ಏನಿದ್ರು ಪಂಚಾಯತಿ ಅಧ್ಯಕ್ಷನ ಮಗದ್ ಮಾಜಿ ಮಗಳಿರ್ಬೋದು, ಪ್ರೆಸೆಂಟ್ ಹಾಲಿ ಅದನ್ನ ಏನ ಎಲ್ಲಾ ಕೆಲಸ ನನ್ನ ಕೈಯಾಗ.
ಏ ಹಾಲಿ ಇದ್ರ ಮೊದಲು ಮಾಡೋ ಇಲ್ಲಿದ ಜಾಗ ಖಾಲಿ, ಆಮ್ಯಾಗ ನಮ್ಮಪ್ಪ ತರ್ತಾನ ಹಾಕಿಡ್ತಾನ ಬಂಗಾರದ ವಾಲಿ.
ಲೇ, ನಿಮ್ಮ ಅಪ್ಪ ಮಾಡಿದ ಕೆಲಸ ನನಗೆ ಗೊತ್ತೈತಿ. ಅದ್ರ ಮ್ಯಾಗ ಬೆಳೆದಾವ ಬುರ್ರ ಅಂತ ಜಾಲಿ ಕಂಟಿ, ಅದನ್ನ ನೋಡಿ ಜಿಗಿದಾಡ್ಕೊತ ಬಂದ್ ಹಾಡಕತ್ತೇನ್ಲ ಅಲ್ಲಿ ಇಲ್ಲಿ.
ಏ ಹುಡುಗ, ಮೊದಲು ಮಾಡೋ ಇಲ್ಲಿ ಜಾಗ ಖಾಲಿ.
ಅದನ್ನ ಇದು ಮಾಡಬೇಡ. ನಿನ್ನ ಹೆಸರು ಏನಂತ ನನ್ಗೊಟ್ ನಕ್ಕೋತ ಹೇಳ, ಆಮೇಲೆ ಹಾಕ್ತೀನಿ ಕೊಳ್ಳಿಗೆ ಹೂವಿನ ಮಾಲಿ.
ಓಯ್, ಮೊದಲ ಗಟ್ಟಿ ಎತ್ ನೋಡ್ಕೊಳ್ಳ ನಿನ್ನ ಚೇಂಬರ್. ಆದ್ರ ನನ್ನ ಹೆಸರು ಹೇಳ್ತೀನಿ, Ratna gold number. What is your name?
ಅಬ್ಬಾಬಾಬಾಬಾಬಾ, ಏನ್ ಇಂಗ್ಲೀಷ, ಏನ್ ಮಾತ! ರೂಪಕ ತಕ್ಕಂಗ ಹೆಸರ, ಮಾತಿಗೆ ತಕ್ಕಂಗ ಉಸುರ, ಕಮಲದ ಬುಡದಲ್ಲಿದೆ ಕೆಸರ.
ಆಹಾ,
ನೀ ಹೆಣ್ಣೆ, ನೀ ಹೇಳಿದ್ದು ನಾ ಕೇಳಿದ್ದು ಇಂಗ್ಲಿಷ್ನಲ್ಲಿ ಹೆಸರ. ನಾ ಹೇಳಿದರೆ ನಿನ್ನ ಹಾಲಾಗುವುದು ಒಡೆದು ಮೊಸರ. ಆದರೂ ಹೇಳು ಕೇಳಿ ಹೆಣ್ಣೆ, ನನ್ನ ಹೆಸರು my name is Ravi. ಇದಕ್ಕೆ ನೀ thank you ಹೇಳಟ.
ಹೌದೇನ? ಹೊಸದಾಗಿ ಉದಯಿಸಿದ ಕವಿ ಎಲ್ಲೋ ನಿನ್ನ ವಾಸಿಸು ಗವಿ, ಕರೆ ಕರೆ ಹೇಳೋ ನನ್ನ ರವಿ.
ಅದನ್ನ ವಿಚಾರ ಮಾಡಬೇಡ ರತ್ನ, ನನ್ನ ಕೈ ಹಿಡಿಯಕ್ ಮಾಡ ನೀ ಪ್ರಯತ್ನ. ಆಮೇಲೆ ನೋಡು, ನನ್ನ ಅಂದದ ಅರಮನೆಯಲ್ಲಿ ಕುಂದರಿಸಿ ಚಂದದ ಚಾಪೆಯ ಮೇಲೆ ಚಪ್ಪರಿಸಿ ಮುದ್ದಾಗಿ ಮಲಗಿಸಿ ಬಾ ಚಿನ್ನ.
ವರವಾ, ಆಹಾ, ಈ ಮಾತು ಕರೇನಾ?
ನಿಮ್ಮವ್ರ ನಿಮ್ಮ ಪ್ರಾಣಿ ಮುಂದ್ ಕುಸ್ತಾ ಮಾಸ್ತರ್ ನಾನಿ ನೋಡಾಕ್ ಇವ್ರದೇನ ಬೇಡ. ಈ ಮಾತು ಕರೇನ?
ಕರೇನ ನನ್ ರಾಜ?
ಕರೇನ ಮಾಸ್ತರ ಜಾಡಸ.
ಮತ್ತೆ ತಡ ಮಾಡ್ತಿ? ಹಿಡಿ ಕೈ. ಕಟ್ಟಿ ಕಟ್ಟಿ.
ಏನ ಕಿಚ್ಚ ತಾನೋ ಪತಕತೈ
ಚಂದ ಕುಣಿತಾಳ,
ಬಾಬಾ ಅಂದ ಬರ್ಸ ತಾನೋ ಮೈಗೆ ಮೈ
ಬಾಳ್ ತಿಕ್ತಾಳ.
ಬ್ರಕ್ಕ ಇನ್ನದ ಗಾಡಿ ಹೊಂಟಂಗ ರೈ ರೈ
ದಯವಿಟ್ಟು ಪೊಲೀಸ್ ಇಲಾಖೆಯವರು.
ಮುಂದ್ ನೋಡ್ ಬರ್ರಿ, ಹಿಂದ ಏನು ನೋಡ್ತೀರೋ, ಮುಂದ್ ಬರ್ರಿ. ಏನ ಹೊಡೆಯ
ರೈ ರೈ ಹೊಂಟಂಗ ಸೈ ಸೈ
ಸೈ ಸೈ.
ಜರ್ಸ ಜರ್ಸ.
ಕಟ್ಟಿಯೋ ಕಟ್ಟಿಯೋ.
ಏನ ಕಿಚ್ಚ ತಾನೋ ಪತಕತೈ ಅಂದ ಬರ್ಸ ತಾನೋ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನಾದ್ರೂ ಬಿಡುವುದಿಲ್ಲ ನೋಡ ಬಂದ ಕೈ ಅದಕ್ಕೂ ಆಗಿ ನಿಂತೀನಿ ನಾ ಸೈ ಅಂತ ಮಾಡಬೇಡ ನೀ ಒಟ್ಟ ಬಾಯ್ ಕುಣಿ ಬಾ ನನ್ ಜೋಡಿ ತಕ್ಕ ತೈ ಕುಣಿ ಬಾ ನನ್ ಜೋಡಿ ತಕ್ಕ ತೈ. ಹೊಡಿಬೇಕ ಡ್ಯಾನ್ಸ ಸಿಕ್ಕೈತಿ ಚಾನ್ಸ ಹಗರೈತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೇಸ ಸೊಂಟ ಎತ್ತಿ ಕುಣಿಸ ಸುರೋಳ ಪೀಸ ನಿನ್ನ ನನ್ನ ಮನಸ ಕಾಣ್ತಾವ್ ಕನ್ಸ ವಯಸ್ಸ ಇದ್ದಾಗ ಮಾಡೋನು ಬಾಸರಸ. ಎನ ಗಿಚ್ಚ ಕುಣಿ ತಾನೋ ಪತಕತೈ ಮಾವ ಅಂದ ಬರ್ಸ ತಾನೋ ಮೈಗೆ ಮೈ ರೊಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಬದಿ ಬಣ್ಣ ಜವಾರಿ ಹೆಣ್ಣ ಬಿಡುದಿಲ್ಲ ನಿನ್ನ, ಹುಚ್ಚ ಹಿಡಿಸಿದೆ ನನ್ನ. ಹರೆಯದ ಯವನ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟಿದಂಗ ಕಾಣುದಿಲ್ಲೋ ಇಹ ನೀನ. ಏನ ಗಿಚ್ಚ ಕಾಣುವ ಪಟಕ ಕೈ ಅಂದ ಬರ್ಸ ಮೈಗೆ ಮೈ ಗಾಡಿ ಹೊಂಟಂಗ ರೈ ರೈ ಸೈ ಸೈ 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 ಹೊಂಟಂಗ ರೈ ರೈ.
ರತ್ನ, ಏ ರತ್ನ, ಎಲ್ಲಿ ಹೋದಳಪ್ಪ ಈಕಿ? ತುಳಸಿಗೆರಿ ಕೆರಿ ವಂಡಿ ಪಿಚ್ಚಂಗಿ ಮ್ಯಾಲೆ ಹುಟ್ಟದ ಆಕೆ ಅಂತಾನೆ. ಯವ್ವ ಮಗಳ ರತ್ನ,
ಏ ನಿನ್ನ ಅವನ ಬಾಚಲ್ ಕುಣ್ಯಾಗ ಹುಟ್ಟಿದ ಯಾಕೆ ಒದ್ರಾಕತ್ತಿ? ಅಲ್ಲಿ ಇಂಥ ತಂಡ್ಯಾಗ ನಮ್ಮಂತವ್ರು ಹೆಂಗ್ ಗಪ್ಪಿರ್ಬೇಕು? ಅಪ್ಪ ನಾ ಇಲ್ಲೇ ಇದ್ದೀನಿ ನಿನ್ನ ಅವನು.
ಇಲ್ಲೇ ಇದೀಯಾ?
ಇಲ್ಯಾಕ್ ನಿಂತಿ?
ಇಲ್ಯಾಕ್ ನಿಂತೀಯೋ ನಿಮ್ಮ ಅವನ? ಈ ಮೂರು ಬಿಟ್ಟು ದಾರಿ ಕತ್ರ್ಯಾಗ.
ಅಪ್ಪ ನಾ ಹಿಂಗ ಮಂದ್ಯಾಗ ಹಾಸಿ ಬರಾಕತ್ತಿದ್ನ್ಯಾ, ಒಂದ್ ನಾಯಿ ಅಟ್ಟಿಸ್ಕೊಂಬಂದು ಅರಚ್ಕೊಂತ ಕಡ್ಯಾಕ ಬಂತು ಪಪ್ಪ.
ಆ ಅದು ಹುಚ್ಚನ ಐತೇನ? ಹಂಗ ಕಚ್ ಕೈ ಬಿಟ್ಟು ಹೋಗುಣ ಐತು.
ಇಲ್ರಿ ಯಜಮಾರ, ಅದು ಹೊಚ್ಚ ಹೊಸ ಸಾಕಿದ ಮನ್ಯಾನ ಕಮ್ಮ ನಾಯಿ ಐತಿ. ಮೊನ್ನೆ ಮುದೋಳ್ದಾಗ 20,000 ಕೊಡ್ತಾನ ಅದನ್ನ.
ಆ ಏನ್ಲೇ ಬಡಕ್ ಮೈ ಬಕವಾ, ನೀನ ಕಚ್ಚಾಕ ಬಿಟ್ಟಿಯೋ ಏನ್ ನೀನ ಬಿಡಿಸಿ ನಿಂದಿರ್ಸಿಯೋ? ಯವ್ವ ಮಗಳ ರತ್ನ,
ಏನ್ ಪಪ್ಪ?
ಈ ಬೋಲ್ದಾರ್ ಸಂಧ್ಯಾಗ ಯಾಕೆ ಬರಾಕ್ ಹೋದೆವ ಅಂತನ. ಈ ಸಂಧ್ಯಾಗ ನಾನಾ ತರದ ನಾಯಿ ಅದಾವ ಮಗಳ, ನಾನಾ ತರದ ನಾಯಿ ಅದಾವ. ಒಂದ್ ಬೌ ಬೌ ಅಂತ ಬಂದ್ರ ಇನ್ನೊಂದ್ ಕೈ ಕುಯ್ ಅಂತ ಬರ್ತತ, ಇನ್ನೊಂದು ಕಾಯಿ ಕುಯ್ ಅನ್ಲಾರ್ದ ಬಂದ್ ಕಚ್ತತ ಮಗಳ, ಕಾಯಿ ಕುಯ್ ಅನ್ಲಾರ್ದ ಬಂದ್ ಕಚ್ತತ.
ಇಲ್ರಿ ಯಜಮಾನ್ರ, ಅಂತವ್ ಯಾವ ನಾಯಿ ಇಲ್ಲಿ ನಮ್ಮ ಏರಿಯಾದಾಗ ಇಲ್ರಿ. ಅದು ಈ ನಮ್ಮ ಮಾಜಿ ಮೆಂಬರ್ ನಿಂಗರಾಜಿನ ಏರಿಯಾದಾಗ ಅಂತವ್ ಯಾವ ನಾಯಿ ಬೊಗಳಂಗಿಲ್ಲ, ಕಚ್ಚಂಗೂ ಇಲ್ಲ.
ಆ ಇವ ಸೀಮಿ ಗಂಡ್ಸ ಯವ್ವ, ಎಷ್ಟು ಚಂದ ಮಾತಾಡ್ತಾನ.
ಯಪ್ಪ ಈ ಊರ ಮಂಜು ಮೆಂಬರ್ದನ್ ಪಪ್ಪ ಇವ.
ಆ ಇವ ಕೊಟ್ಟಿ ಓಟ್ನ್ಯಾಗ ಗೆದ್ದು ಬಂದ್ ಕರಿ ಜಿಟ್ಟಿ. ಯಾಕವ್ವ ನಿನ್ನ ಹಣ್ಣು ತುಂಬಿದ ಪುಟ್ಟಿ ಈ ಮೆಂಬರ್ಗೆ ತಾಕಿತ್ತೇನ?
ಅಲ್ರಿ ಹಿರಿಯರ, ನೀವು ತಿಳಿದವ್ರದಿರಿ, ಶಾನ್ಯಾರದಿರಿ, ದೊಡ್ಡವ್ರದಿರಿ, ನಾಲ್ಕು ಮಂದ್ಯಾಗ ಓಡಾಡ್ತೀರಿ, ಕೂನಿಲ್ಲ ಗೊತ್ತಿಲ್ಲ, ಅದ್ ಹೆಂಗ್ ಬಂದ್ ಬುಟ್ಟಿ ತಾಕ್ತತ್ ಹೇಳ್ರಿ?
ಲೇ ಮೆಂಬರ, ಈ ಮಸೂರಿ ಅಕ್ಕಿಗೆ ಕೊಡಿಸ್ಬೇಡ ನಿನ್ನ ಮಸಾಲೆ ಸಾಂಬಾರ. ನೀನು ಹಾಲಿ ಇರಬಹುದು, ನಾನು ಮಾಜಿ ಅದೀನಿ. ಇದ ಒಂದ ಸಲ ನಿನ್ನ ನಾಯಿ ಈ ಕಡೆ ಬಿಟ್ಟಿ ಇನ್ನೊಂದ್ ಸಲ ಬಿಟ್ಟಿ ಅಂದ್ರ ಅದ್ರ ಕತ್ತಿನ ಬೇರೆ ಆಕತ್ತಿ. ನಡಿಯೋ ಮಗಳ, ಹೋಗುದ್ ನಡಿಯೋ.
ತಡ್ರಿ ಅಜ್ಜಾರ, ಸ್ವಲ್ಪ ತಡ್ರಿ, ಈಗ ಬರೋದು ಬಂದಿರಿ, ತಡ್ಕೊರ ಒಂದಿಟ, ಯಾಕೆ ಅವಸರ
ಆ
ಹಾ, ಇದ ಬರೋದು ಬಂದಿ ಬಾ, ಹೊರಗ್ ಹಾಸಿಲ್ ಕೂತ್ ಮಾತಾಡುನು.
ಮಾಡಕತ್ತಿ?
ನನಗ ಅಜ್ಜಾರ ಅಂತಿಲೇ ಬಡಕ್ ಮೈ ಬಕವಾ. ಇದ ಈಗ ಹುಬ್ಳಿಯವ್ರ ಫೋನ್ ಹಚ್ಚಿ ಲಗ್ನ ಮಾಡಾಕ್ ರೆಡಿ ಆಗ್ಯಾರ. 20 ಎಕರೆ ಹೊಲ ಹಚ್ಚಿ 25 ತೊಲಿ ಬಂಗಾರ ಹಾಕಿ ಓಡಾಡಕ್ ಒಂದ್ ಕಾರ್ ಗಾಡಿ ಕೊಡಿಸಿ ಇರಾಕ್ ಒಂದ್ ಬಂಗ್ಲೆ ಕೊಟ್ಟ, ಅಷ್ಟ ಅಲ್ದ ಮ್ಯಾಗ ತಿನ್ನಾಕ 1 ಕಿಲೋ ಜೇನ್ ಸಿವಿ ಕೊಡೋರ್ ಅದಾರ. ಇಷ್ಟೆಲ್ಲಾ ಕೊಟ್ಟು ಲಗ್ನ ಮಾಡೋರ್ ಅದಾರ. ನನಗ ಅಜ್ಜಾರ ಅಂತಿಲಿ ಕಜ್ಜ ಕೊಡ್ಲೇನೋ ಒಂದ.
ಬ್ಯಾಡ ಯಪ್ಪ, ಕೇಳಿದ್ ನಿನ್ಗೆ ಯಾಕೆ ಇಷ್ಟ್ ಸಿಟ್ಟಿಗೆ ಬರ್ತಿ? ಅವಕ್ಕ ನಾಯಿ ಕಡ್ದಂಗ್ ಮಾಡ್ತಿಯಲ್ಲ.
ಯಾಕ್ಲೇ ಇದನ್ನೆಲ್ಲಾ ಕೇಳಿ ನಿನ್ನ ಬಾಯಾಗ ಜ್ವಲ್ಲ ಸೂರಕತ್ತನ? ತಗೋ ಈ ಖರ್ಚಿಪ್ಪ, ಕೊಟ್ಟಂಗ ಬಾಯಿ ವರ್ಷ ಬಾ. ನಡಿಯೋ ಮಗಳ, ಹೋಗುದ್ ನಡಿಯ.
ಬರ್ಲಾ? ಟಾಟಾ
ಈಗ ಬಂದಿದ್ದೆ,
ನಡಿಯೋ ನಿಮ್ಮ ಅವ್ನ್ ನಡಿಯೋ.
ಬಾಯ್.
ಈಗ ಬಂದಿದ್ದಿ, ಜಲ್ ಅನ್ಸಿ ಹೊಂಟಿಲ್ಲ ಹೊಳ್ಳಿ.
ಮತ್ತೇನ್ ಮಾಡ್ಬೇಕು?
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡುವುದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡ ಮಾತಾಡುವುದೈತಿ. ನಿಜ ಹೇನಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇನಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರತಿ, ಜೀವನ ಹೆಂಗ ಕಳೆದು, ನನ್ನ ಮರೆತ ನೀ ಹೆಂಗ ಇರತಿ, ಜೀವನ ಹೆಂಗ ಕಳೆದು. ನಿಜ ಹೇನಾತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರತಿ, ಜೀವನ ಹೆಂಗ ಕಳೆದು, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತು.
ಅಲ್ಲ, ಇವನವನ ಎಂತ ಸ್ಕೆಚ್ ಹಾಕ್ಯಾನ್ರಿ ಮುದುಕ. ನಮ್ಮಂತ ಹರೆ ವಯಸ್ಸದ ಹುಡುಗರು ಹೋಗಿ ಹಾಯ್ಬೇಕು ಮೂರಕ್ಕ. ಅದಕ್ಕ ಇಂಥ ಮುದುಕರ್ ಲಗ್ನ ಆದ್ರ ನಮ್ಮಂತ ಹರೆ ವಯಸ್ಸದವ್ರ ಹುಡುಗರ ಗತಿ ಹೆಂಗೋ? ಶ್ರೀ ಸುಲ್ತಿಗೇಶ್ವರ ರಾಮ ರಾಮ.
ಯಾಕ್ಲೆಪ್ಪ ರಾಮ, ನನ್ನ ಹೆಸರು ಯಾಕೆ ಕರ್ಯಾಕತ್ತಿಲಿ? ಇದೇನಿಲ್ಲ ಹುಚ್ಚುರ್ಗತೆ ಕೈಯಾಗ ಖರ್ಚಿ ಬಿಡ್ಕೊಂಡು ನಿಂತಿಯಲ್ಲ, ಯಾಕೆ ಏನಾಗೈತಿ ನಿನಗ?
ಬಾಲಿ ರಾಮ, ತಲಿ ಕೆಟ್ಟ ಹುಚ್ಚ ಹಿಡ್ದ ಬಾಳು ತೆಗೈತಿ. ಅಲ್ಲ, ನಾಳೆಗೆ ಸೀತಾಪತಿಗೆ ಹುಬ್ಬಳ್ಳಿಯಿಂದ ಏನ್ ಕೊಡಾಕ್ ಬರ್ತಾರಂತ ಕರೇನ?
ಹೌದಲಿಯಪ್ಪ, ನನಗ ಆ ಮಗ ಯಾದಿ ಬರ್ಯಾಕ ನನಗೆ ಹೇಳ್ಯಾನ ಮರಯ.
ಕೆರ ತಗೊಂಡ್ ಹೊಡ್ಕೋಬೇಕು ನಾವ್ ನಮ್ಮಂತ ಹರೆ ವಯಸ್ಸದ ಹುಡುಗರ. ಅಲ್ಲಿ ಲೇ ರಾಮ, ಇಂಥ ಮುದುಕರಿ ಲಗ್ನ ಆದ್ರ ನಮ್ಮಂತವ್ರ ಗತಿ ಹೆಂಗ ಲೇ ತಮ್ಮ?
ನಮ್ಮಂತವ್ರ ಗತಿಯ ಆ ಗಂಗಾವತಿ ಪ್ರಾಣೇಶಿ ಮುಂದೆ ಹೋಗಿ ಕುಂತ ಜಪ ಮಾಡ್ಕೋತ ಕುಂದರ್ನಂತ. ನಡ್ಲಿಯಪ್ಪ, ನಿಮ್ ಪಂಚಾಯತಿ ಒಳಗ ನನಗೊಂದ್ ಸ್ವಲ್ಪ ಕಾಂಟ್ರಾಕ್ಟ್ ಕೆಲಸ ಇದ್ರ ಕೊಡ್ಸಲ್ಲ, ಪುಣ್ಯ ಬರ್ತೈತಿ ನಿನಗ.
ಹೋಗೋ ಇವನು ಅವನು ತಿನ್ನಾ ಕೂಳಿರ್ಲ ಹೊತ್ನ್ಯಾಗ ರಂಡಿ ಬಂದ್ ಲಸಿ ಬಿಡಿಲ್ಲ ಅಂತ ಪರಿಸ್ಥಿತಿ ಒಳಗ್ ನಾ ಕೂತನ. ತಲಿ ಕೆಟ್ಟ ಪಂಚರ್ ಆದ ಹೊತ್ನ್ಯಾಗ ಈ ಮಗಗ್ ಪಂಚಾಯತಿಯಿಂದ ಕೆಲಸ ಕೊಡ್ಸ್ಬೇಕಂತ. ಇರ್ಲಿ, ಹೋಗುಣಂತ, ಅತ್ತಾಗ ಮನಿ ಕಡೆ ವಿಚಾರ ಮಾಡೋಣಂತ.
ಹಾ,
ಬಾ ಬಾ, ಅತ್ತಾಗ ಹೋಗೋಣ ಹಂಗಾರ.
ಹೋಗುದಾರ ಏನ್ ಮಾಡೋಣಂತ ಹೇಳಿ ಹಂಗಾರ ನೋಡೋಣ.
ಆ
ಹೋಗು ಮುಂದೆ ಏನ್ ಮಾಡೋಣ ಅಂತ ಹೇಳಂಗಾರ ನೋಡೋಣ.
ಏನ್ ಮಾಡಕ್ಕನಕೈತಿ ಪಾಪ, ಇವ್ರು ಅರ್ಧ ಮುರ್ಧ ಆಗಿ ಕುಂತ್ರ ನಡ್ಬರ್ಕೊಂಡ್ ತಗೊಂಡು ಜಾಡಿಸಿ ಹೋಗುದ್ ಏನ್ರ ಮಾಡಿ ಹೋಗುಣಂದ್ರ ಅಲ್ಲಿಂದ ಯಾವ್ದೋ ಚೋಕ್ರಿ ನಿಂತತ್ಲ, ಒದರ ಒದರಕಿನ.
ಹಾ, ಅರೆ ಚೋಕ್ರಿ, ಅರೆ ಆವ್ ಆವ್,
ಅವರೇ ಚೋಕ್ರಿ ಅವ.
ಹೇ ಗೆತಿ ಹೊರಗ ಬಾ, ಹೇ ಗೆತಿ ಹೊರಗ ಬಾ, ಹೇ ಗೆತಿ ಹೊರಗ ಬಾ, ಹೆಣ್ಮಕ್ಳು ಬರೋಣ ಓಪನಾತ ಲಕ್ಕೋಣ ಮೋನಿ ಸುತ್ತಿ ಸುತ್ತಿ ಗಂಗನಾಗಿನ ಹೊರಗ ಬಾ, ಮಾರಿ ತೋರಿಸು ಬಾ, ಹೊರಗ ಬಾ, ಮಾರಿ ತೋರಿಸು ಬಾ.
ಅಲ್ಲ ಅಲ್ಲ ರಮೇಶನ ಆಯ್ತು. ಚೋಕ್ರಿಗೆ ತಂಡಿ ಹಿಡ್ದಂಗ ಕಾಣ್ತತಿ, ದಡಕ್ಕನ ಒಳಗ್ ಹೋಗಿ ಗೂಡ್ ಹೊಕ್ಕೊಂದಳ.
ಇನ್ನೊಂದ್ಸಲ ಬಂದಾಗ ಆಕೆ ತಂಡಿ ಬಿಡಿಸುನಂತ.
ಬಿಡ್ಸುನಂತ ಅದ್ ಇರೋಲ್ಲಕ ಒಂದಿಟ್ಟ ಅತ್ತಾಗ ಹೋಗಿ ಪಂಚಾಯತಿ ಹೋಗಿ ಮಾತಾಡೋಣಂತ.
ಹಾ
ಬಾ, ಈಗ ಹೋಗೋಣ ಬಾ.
ಆಯ್ತಾ, ನಡಿ ಹೋಗೋಣ ಹಂಗಾರ.